ಈಗ ವೆಸ್ಟರ್ನ್ ಬಾರ್ಡ್ರಲ್ಲಿ ಯುದ್ಧ ಶುರುವಾದ ಕೂಡಲೇ ಇನ್ನು ನಮಗೆ ಆಯಿತು, ನಾವು ಕೆಲವು ಅವರ ಏರಿಯಾವನ್ನು ಕ್ಯಾಪ್ಚರ್ ಮಾಡಬೇಕಂತ. ಅಂದರೆ ಕೊನೆಗೆ ಶಾಂತಿ ಸ ಡಿಕ್ಲೇರ್ ಆದಮೇಲೆ ಟೇಬಲಲ್ಲಿ ಕೂತ್ಕೊಂಡು ನಾವು ಶಾಂತಿ ಸಂಧಾನ ಮಾಡುವಾಗ you have to have bargaining power, ಕೈಯಲ್ಲಿ ಏನಾದರೂ ಇರಬೇಕು.
ಹ್ಮ್
ಹಾಗೆ ಅವ್ರದ್ದು ಏನಾದರೂ ಸ್ವತ್ತು ಸ್ವತ್ತುಗಳನ್ನು ಸ್ವಾಧೀನ ಪಡಬೇಕಂತ ನಮಗೆ ನಮ್ಮ ಹೈಯರ್ ಕಮಾಂಡರ್ಗೆ ಆರ್ಡರ್ ಬಂತು.
ಹ್ಮ್
ಹಾಗೆ ಅವರು ಹೇಳಿದರು, ಪಾಕಿಸ್ತಾನ್ ಫತೇಪುರ್ ಮತ್ತು ಇಂಡಿಯನ್ ಫತೇಪುರ್ ಅಂದರೆ ಎರಡು ಆಮ್ನೆ ಸಾಮ್ನೆ ಅಂತ ಹೇಳ್ಬೋದು ಪೋಸ್ಟ್ಗಳು.
ಹ್ಮ್ ಹ್ಮ್ ಹ್ಮ್
ಅದು ರಾವಿ ರಿವರ್, ರಾವಿ ನದಿ ಉಂಟು ಅಲ್ಲಿ ತಿರುಗಿಕೊಂಡು ಅದು ಪ್ರವಾಹ ಬರುವಾಗ ಸ್ವಲ್ಪ ಅದು ಚೇಂಜ್ ಆಗ್ತಾ ಇರ್ತದೆ ಅದರದ್ದು ಫ್ಲೋ.
ಹ್ಮ್ ಹಾಂ ಹಾಂ
ಹಾಗಾಗಿ ನಮಗೆ ಹೇಳಿದರು, ನೀವು ಹೋಗಿ ಆ ಥರ್ಡ್ ಡಿಸೆಂಬರ್ಗೆ ಅವರು ಸರ್ಪ್ರೈಸ್ ಅಟ್ಯಾಕ್ ಮಾಡಿ ಇಂಡಿಯನ್ ಫತೇಪುರ್ ಪೋಸ್ಟನ್ನು ಸ್ವಾಧೀನದಲ್ಲಿ ತಗೊಂಡ್ರು.
ಹ್ಮ್ ಹಾಂ ಹಾಂ ಓಕೆ.
ಅದರಲ್ಲಿ ಬಿ ಎಸ್ ಎಫ್ ಇತ್ತು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್. ಅದರಲ್ಲಿ ಅದರ ಅದಂದರೆ ಅದರಲ್ಲಿ ಏನು ಡಿಫೆನ್ಸ್ ಏನಿರಲಿಲ್ಲ, ಮಣ್ಣಿನ ಗೋಡೆಗಳು ಮಾತ್ರ.
ಹ್ಮ್ ಹ್ಮ್ ಹ್ಮ್
ಬಿ ಎಸ್ ಎಫನ್ನು ಅಲ್ಲಿಂದ ಓಡಿಸಿದರು, ಅಲ್ಲಿ ಹೋಗಿ ಅವರು ಕೂತ್ಕೊಂಡ್ರು. ಆದರೆ ಬಿ ಎಸ್ ಎಫ್ ಪೋಸ್ಟಲ್ಲಿ ಕೂತ್ಕೊಂಡ ಮೇಲೆ ಅದೊಂದು ಎತ್ತರದ ಜಾಗ, ಅಂದರೆ ರಾವಿ ನದಿಯ ಪ್ರವಾಹ ಬರದ ಹಾಗೆ ತಡೀಲಿಕ್ಕೆ ಅಲ್ಲಿ ಗೋಡೆ ಕಟ್ಟಿದೆ ಲೈನಲ್ಲಿ, ಅದು ದುಸ್ಸಿ ಬಂದ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂತ್ರೆ ಸಾಧಾರಣ ಒಂದು ಐದಾರು ಕಿಲೋಮೀಟ್ರ್ ಒಳಗೆ ನಾವು ಇಂಡಿಯಾದ ಟೆರಿಟರಿಯನ್ನು ನೋಡ್ಬೋದು. You can see with the binocular.
hmm ಹಾಂ ಹಾಂ
ಆ ಐದಾರು ಕಿಲೋಮೀಟ್ರಲ್ಲಿ ನಿಮಗೆ ಏನು ಗಾಡಿ, ವೆಹಿಕಲ್, thanks, supply ಕನ್ವಾಯ್ ಏನು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದರ ಅಲ್ಲಿ ಹೋಗುವಾಗ ಅದನ್ನು ಕಂಡ ಕಂಡ ಕೂಡಲೇ ಅಲ್ಲಿ ಅದರ ಮೇಲೆ ಅವರು ಶೆಲ್ಲಿಂಗ್ ಮಾಡ್ತಿದ್ರು. ಅದೊಂದು it became A nuisance. ಹಾಗಾಗಿ ನಮಗೆ ಹೇಳಿದರು, you have to capture India, recapture Indian Fatehpur and also capture Pakistani Fatehpur post, and you have to push Pakistanis across Ravi river.
hmm ಹ್ಮ್
ಈಗ ನಾವು ಉಳ್ಳಾಲ ಹೋಗುವಾಗ ನಮಗೆ ಉಳ್ಳಾಲದ ಮೊದಲು ನಮಗೆ ಅಲ್ಲಿ ಗುಡ್ಡೆ ಗುಡ್ಡೆ ಮನೆ ಎಲ್ಲ ಉಂಟಲ್ಲ ಅಲ್ಲಿ ಅಲ್ಲಿ ಅದು ಪಾಕಿಸ್ತಾನ್ ಪೋಸ್ಟ್.
ಹ್ಮ್ ಹ್ಮ್ ಹೌದು. ಹ್ಮ್
ಅವರನ್ನು ಹಿಡಿದು ಸೋಲಿಸಿ ಅವರನ್ನು ನೇತ್ರಾವತಿ ನದಿಯಿಂದ ಹಿಂದೆ ಕಳಿಸಿದ ಹಾಗೆ.
ಹ್ಮ್
So they have no balance left.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಅಂತ ಆರ್ಡರ್ ಸಿಕ್ಕಿತ್ತು. ಅದು ಹೇಳಿದರು, ಹನ್ನೊಂದನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯ ಆಗುವ ಮೊದಲು ನೀವು ಅದನ್ನು ಕ್ಯಾಪ್ಚರ್ ಮಾಡಬೇಕಂತ ನಮಗೆ ಆರ್ಡರ್ ಸಿಕ್ಕಿತ್ತು.
ಹ್ಮ್
Eleven December by first light eleven December you have to capture ಅಂತ ನಮಗೆ ಆರ್ಡರ್ ಸಿಕ್ಕಿತ್ತು.
ಹ್ಮ್
ನಮ್ಮ ಹತ್ರ ಇದ್ದದ್ದು ಬರೀ ನಾಲ್ಕೈದು ದಿನ ದಿನ ಮಾತ್ರ ಪ್ಲ್ಯಾನಿಂಗ್ ಅವ್ರು ತಯಾರಿ ಮಾಡಲಿ ತಯಾರಿ ಮಾಡಲಿಕ್ಕೆ ನಮ್ಮ ಹತ್ರ ಇದ್ದದ್ದು ನಾಲ್ಕೈದು ದಿನ ಮಾತ್ರ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಅದು ಟಾಸ್ಕ್ ಸಿಕ್ಕಿತ್ತು. ಇನ್ನು ಮುಂದಕ್ಕೆ ಹೋಗಬೇಕಾದ್ರೆ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಅದೊಂದು ಕೋಟೆ ಹಾಗೆ.
ಹ್ಮ್
ಆಲ್ ರೌಂಡ್ ಡಿಫೆನ್ಸ್, ಸಾಧಾರಣ ಎಂಟರಿಂದ ಹತ್ತು ಫೀಟ್ ಹತ್ತು ಹೈಟ್ನ ಗೋಡೆಗಳು, ಅದು ಫ್ಲಡ್ ಪ್ರಿವೆನ್ಷನ್ಗಾಗಿ ಕಟ್ಟಿಸಿದ್ದು.
ಹಾಂ ಹಾಂ ಹಾಂ.
ಅದನ್ನು ಅವರು ಕನ್ವರ್ಟ್ ಮಾಡಿ ಡಿಫ್ ಟ್ಯಾಕ್ಟಿಕಲ್ ಡಿಫೆನ್ಸ್ ಮಾಡಿದರು.
ಹ್ಮ್
ಅದರ ಮೇಲೆ ಕೂಡ ಗೋಡೆಯ ಮೇಲಿಂದ ಕೂಡ ಗಾಡಿ ಹೋಗ್ಬೋದು, ಕೆಳಗಿಂದ ಕೂಡ ಗಾಡಿ ಹೋಗ್ಬೋದು.
ಹ್ಮ್
ಸುತ್ತಮುತ್ತ ಎಲ್ಲ ಎಲಿಫೆಂಟ್ ಗ್ರಾಸ್. ಎಲಿಫೆಂಟ್ ಗ್ರಾಸ್ ಅಂದರೆ ಕಣೆ ಹುಲ್ಲು.
ಹ್ಮ್.
ಕಣೆ ಹುಲ್ಲು ಅಂದರೆ ಸಾಧಾರಣ ಎಂಟರಿಂದ ಹತ್ತು ಗ ಫೀಟ್ ಹೈಟಲ್ಲಿ ಹುಲ್ಲು ಬೆಳೀತದೆ.
ಹೌದು
ಅದು ಒಂದಕ್ಕೊಂದು ತಾಗುವಾಗ ನಮ್ಮ ಬಿದಿರಿನ ಇದು ತಾಗಿದಾಗೆ ಸೌಂಡ್ ಬರ್ತದೆ.
ಹೌದು ಹೌದು. ಹ್ಮ್
ಹಾಗಾಗಿ ಅದಕ್ಕೆ ಅಟ್ಯಾಕ್ ಮಾಡಲಿಕ್ಕೆ ದಾರಿಯೇ ಇರಲಿಲ್ಲ. Every direction was cost prohibitive ಅಂತ ಹೇಳ್ಬೋದು, ಕ್ಯಾಶುವಲ್ಟಿ ಆಗ್ತದಂತ.
ಹ್ಮ್
ಅದಕ್ಕೋಸ್ಕರ ನಾವೆಲ್ಲ ಪ್ಲ್ಯಾನ್ ಮಾಡಿ, ಯಾವ ಪ್ಲ್ಯಾನ್ ಆಗದಿರುವಾಗ ನಾರ್ಮಲ್ ನೀವು ಸಿನಿಮಾದಲ್ಲಿ ನೋಡಿರ್ಬೋದು, ಅಟ್ಯಾಕ್ ಮಾಡುವಾಗ ಒಂದು ಲೈನ್ ಲೈನಲ್ಲಿ ಬ ಬಾಯ್ನೆಟ್ ಹಿಡ್ಕೊಂಡು ಚಾರ್ಜ್ ಅಂತ ಎನಿಮಿ ಮೇಲೆ ಹತ್ತಾರೆ.
ಹ್ಮ್. ಹೌದು ಹಾಂ. ಹೌದು.
ಅದು ಇಲ್ಲಿ ಸಾಧ್ಯ ಇರಲಿಲ್ಲ. ಹಾಗಾಗಿ ನಾವು ಒಂದು ಲೈನಲ್ಲಿ ಒಬ್ಬರ ಹಿಂದೆ ಒಬ್ಬರು
ಹ್ಮ್
ಸ್ಟೆಪ್ ಬೈ ಸ್ಟೆಪ್, ನಮ್ಮ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತಾರಲ್ಲ, ಹುಳ ಹೋಗ್ತದಲ್ಲ ಹೀಗೆ,
ಹ್ಮ್. ಹೌದು ಹೌದು. ಹಾಂ.
ಆ ಸ್ಟೈಲಲ್ಲಿ ನಾವು ಅಟ್ಯಾಕ್ ಮಾಡಲಿಕ್ಕೆ ನಮಗೆ ಒಂದೇ ಆಪ್ಷನ್ ಇದ್ದದ್ದು.
ಹ್ಮ್
ಹಾಗೆ ಪ್ಲ್ಯಾನ್ ಎಲ್ಲ ಆಯಿತು. ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ರಾತ್ರಿಗೆ ಹನ್ನೊಂದು ಗಂಟೆಗೆ, ರಾತ್ರಿ ಹನ್ನೊಂದು ಗಂಟೆಗೆ, ಚಳಿ, ಹನ್ನೊಂದು ಗಂಟೆಗೆ ಅಟ್ಯಾಕ್ ಶುರು ಮಾಡೋದೊಂದು ನಮ್ಮದು ಪ್ಲ್ಯಾನ್ ಆಯಿತು.
ಹ್ಮ್ ಹ್ಮ್
ನಮಗೆ ಟಾಸ್ಕ್ ಸಿಕ್ಕಿದ್ದು ಹನ್ನೆರಡು ಬೈ ಫಸ್ಟ್ ಲೈಟಿಗೆ ಅಟ್ಯಾಕ್ ಮುಗಿಬೇಕಂತ.
ಹ್ಮ್
ಹಾಗಾಗಿ ಹನ್ನೊಂದು ರಾತ್ರಿ ಹನ್ನೊಂದು ಗಂಟೆ ಗಂಟೆಗೆ ಅಟ್ಯಾಕ್ ಸ್ಟಾರ್ಟ್ ಆಗೋದು, ಅದು ಸ್ಟಾರ್ಟ್ ಲೈನ್ ಅಂತ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಒಂದ್ಸಲ ಹೇಳಿದ್ದೆ, ನಮ್ಮಲ್ಲಿ ಎಲ್ಲ ಜ್ಯೋತಿಷಾಸ್ತ್ರ ಎಲ್ಲ ಕೇಳಲಿಕ್ಕಿಲ್ಲ, ರಾಹು ಕಾಲ ಉಂಟಾ, ಗುಳಿಗ ಕಾಲ ಉಂಟಾ, ಮುಹೂರ್ತ ಚೆನ್ನಾಗಿದೆಯಾ, ಅದೆಲ್ಲ ಕೇಳಲಿಕ್ಕಿಲ್ಲ.
ಹ್ಮ್
ನಮಗೆ ಟಾಸ್ಕ್ ಸಿಕ್ಕಿದ ಪ್ರಕಾರ ನಾವು ಅದನ್ನು ಬ್ಯಾಕ್ವರ್ಡ್ ವರ್ಕೌಟ್ ಮಾಡಬೇಕು, ಎಷ್ಟು ಫೇಸಲ್ಲಿ ಆಗಬೇಕು, ಫೇಸ್ ಮುಗೀಲಿಕ್ಕೆ ಪ್ರತಿ ಫೇಸ್ ಮುಗಿಯಬೇಕಾದ್ರೆ ಹೆಜ್ಜೆ ಹೆಜ್ಜೆಗೆ ಏನೆಲ್ಲ ಆಗಬೇಕು, ಕೊನೆಯ ಹಂತಕ್ಕೆ ಬೆಳಿಗ್ಗೆ ಸೂರ್ಯೋದಯ ಆಗುವ ಮೊದಲು ಆಗಬೇಕಂತ, ಸಕ್ಸಸ್ ಆಗಬೇಕಂತ
ಹ್ಮ್ ಹ್ಮ್
ಆರ್ಡರ್ ಇತ್ತು. ಹಾಗಾಗಿ ನಾವೆಲ್ಲ ಅಸೆಂಬ್ಲಿ ಏರಿಯಾ ಅಂತ ಉಂಟು, ನಮ್ಮ ಟಾರ್ಗೆಟ್ಗಿಂತ ಒಂದು ಐದಾರು ಕಿಲೋಮೀಟ್ರ್ ಹಿಂದೆ ನಮ್ಮ ಇಂಡಿಯಾದ ಕಡೆಯಲ್ಲಿ, ಅಲ್ಲಿ ನಾವೆಲ್ಲ ಒಟ್ಟಾದೆವು, ಇಡೀ ಒಂದು ಏಳ್ನೂರು ಜನ ಬೆಟಾಲಿಯನ್ನವರು.
ಹ್ಮ್ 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 ಹ್ಮ್
ಅಲ್ಲಿ ಉಳಿದವರು ಕೂಡ ಬರ್ತಾರೆ, ಎಂಜಿನಿಯರ್ಸ್ನ ಎಲಿಮೆಂಟ್ಸ್, ಆರ್ಟ್ಲರಿಯ ಫೈರ್ ಕಂಟ್ರೋಲ್ನವರು, ಬೇರೆ ಬೇರೆ ಸಪೋರ್ಟ್ನವ್ರು ಬರ್ತಾರೆ.
ಹ್ಮ್.
ಲಾಸ್ಟ್ ಮಿನಿಟ್ ಕೋಆರ್ಡಿನೇಷನ್ ಆಗ್ತದೆ ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ಆಮೇಲೆ ಎಲ್ಲ ವಾಚಿದ್ದು ಟೈಮ್ ಸಿಂಕ್ರೊನೈಸ್, ನಮಗೆ ಪ್ರತಿ ಸೆಕೆಂಡ್ ಪ್ರಕಾರ ವಾಚ್ ಸೆಟ್ ಆಗಬೇಕು. ಅಂದರೆ ಆರ್ಟ್ಲರಿ ಫೈರ್ ಕೂಡ ಅದೇ ರೀತಿಯಲ್ಲಿ ಸೆಟ್ ಆಗಬೇಕು, ಅದೇ ರೀತಿಯಲ್ಲಿ ಮುಂದುವರಿಬೇಕು, ಇಲ್ಲದಿದ್ದರೆ ನಮ್ಮ ನಮ್ಮ ಕ್ಯಾಶುಯಾಲಿಟಿ ಆಗಿಬಿಡ್ತದೆ.
ಹಾಂ ಹಾಂ.
ನಂತರ ಎಕ್ಸ್ಟ್ರಾ ಗ್ರೆನೇಡ್ ಬೇಕು, ಎಕ್ಸ್ಟ್ರಾ ಅಮ್ಯುನಿಷನ್ ಕೊಡ್ತಾರೆ, ಇಶ್ಯೂ ಮಾಡ್ತಾರೆ. ಗ್ರೆನೇಡೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಫ್ಯೂಸ್ ಫ್ಯೂಸ್ ಹಾಕಬೇಕು, ಸೋಲ್ಜರ್ಸ್ಗೆಲ್ಲ ಬ್ರೀಫ್ ಮಾಡಲಿಕ್ಕೂ. ನಂತರ ಕೊನೆಗೆ ಒಂದು ಒಂದು ಸಣ್ಣ ಸಿಸ್ಟಮ್ ಇದೆ, ಹಾಟ್ ಮೀಲ್ ಅಂತ ಹೇಳ್ತಾರೆ, ಬಿಸಿ ಊಟ. ಬಿಸಿ ಊಟ ಏನಿಲ್ಲ, ಬರೀ ಚಪಾತಿ ಮತ್ತು ದಾಲ್. ಟ್ರಕ್ಕಲ್ಲಿ ಕತ್ತಲೆಯಲ್ಲಿ ಆ ಸಣ್ಣ ಫ್ಯೂಸ್ ಲೈಟ್ ಹಾಕಿಕೊಂಡು ಕತ್ತಲೆಗೆ ಬರ್ತದೆ ಅಸೆಂಬ್ಲಿ ಏರಿಯಾಗೆ. ದೊಡ್ಡ ಮಾವಿನ ತೋಪಿತ್ತು, ಅಲ್ಲಿಗೆ ಬಂದು ಎಲ್ರಿಗೂ ಬಿಸಿ ಊಟ, ಎರಡೆರಡು ಸ್ಪೂ ಕಡ್ಚಿ ದಾಲ್ ಮತ್ತು ಐದಾರು ಚಪಾತಿ ಕೊಡ್ತಾರೆ. ನಾವು ಜಲಂಧರಲ್ಲಿ ನನ್ನ ಇಬ್ಬರು ದೋ ಫ್ರೆಂಡ್ಗಳಿದ್ದರು. ಒಬ್ಬರು ನನಗಿಂತ ಆರು ವರ್ಷ ಚಿ ಆರು ತಿಂಗಳು ಚಿಕ್ಕವರು, ಸೆಕೆಂಡ್ ಲೆಫ್ಟಿನೆಂಟ್ ಎಚ್ ಪಿ ನಯ್ಯರ್ ಅಂತ. ಇನ್ನೊಬ್ಬರು ನನಗೆ ಎಂಟು ತಿಂಗಳು ಸೀನಿಯರ್, ಲೆಫ್ಟಿನೆಂಟ್ ಕರ್ ಕರಂಪಾಲ್ ಸಿಂಗ್ ಅಂತ. Karampal Singh was from Himachal Pradesh, H P Nayyar was from Hoshiarpur. ನಾವು ರೂಮ್ಮೇಟ್ಸ್ ಜಲಂಧರಲ್ಲಿ. ನಾವೆಲ್ಲ ಒಟ್ಟಿಗೆ ಟ್ರೈನಿಂಗಿಗೆ ಹೋಗೋದು, ಆಟ ಆಡಲಿಕ್ಕೆ ಹೋಗೋದು, ಕ್ಲಬ್ಬಿಗೆ ಹೋಗೋದು, ಸಿನಿಮಾಗೆ ಹೋಗೋದು, ಎಲ್ಲ ಮೆಸ್ಸಿಗೆ ಹೋಗೋದು, ಎಲ್ಲ ಒಟ್ಟಿಗೆ. ಎಚ್ ಪಿ ನಾಯರ್ ಹೋಗಿ aluminium mess tin, N C C ಕ್ಯಾಡೆಟ್ಸ್ಗೆ ಕೂಡ ಕೊಡ್ತಾಯಿದ್ರು ಆಗ ಎಲ್ಯೂಮಿನಿಯಂನ ಟಿನ್. ಆ ಟಿನ್ನಲ್ಲಿ ದಾಲ್ ತಗೊಂಡು ಬಂದರು, ಒಂದು ಇಡೀ ಮುಷ್ಟಿ ತುಂಬಿ ಚಪಾತಿ ತಗೊಂಡು ಬಂದರು. ನಾವು ಮೂವರು ಒಂದೇ ಟೇ ಮರದಡಿಯಲ್ಲಿ ಕೂತ್ಕೊಂಡು ಅದರಲ್ಲಿ ಚಪಾತಿ ಮುಳುಗಿಸಿ ನಾವು ಮೂರು ಜನ ಚಪಾತಿ ತಿಂದೆವು. ಈಗ ಎರಡು ಗಂಟೆ ನಂತರ ನಮಗೆ ಯುದ್ಧಕ್ಕೆ ಅಸಾಲ್ಟಿಗೆ ಹೋಗಲಿಕ್ಕೆ, ಆದರೆ ಆ ಹೊತ್ತಿಗೆ ಸಾವು ಅಥವಾ ಮರಣ ಏನು ಅದರ ಸುದ್ದಿ ಮಾತಾಡಲಿಲ್ಲ. ನಾವು ಮೂರು ಜನ ಕೂತ್ಕೊಂಡು ಏನಾದರೂ ಜೋಕ್ ಮಾಡ್ತಾ ಕ್ವಾಯಟ್ಲಿ, ಅಲ್ಲೇನು ಸಬ್ ಶಬ್ದ ಮಾಡಬಾರ್ದು, ನಗ್ತಾ ಇದ್ದೆವು. ಊಟ ಆದಮೇಲೆ ನಾವು ಒಬ್ಬರನ್ನೊಬ್ಬರು ಅಪ್ಪಿಕೊಂಡೆವು, ಶೇಕ್ ಹ್ಯಾಂಡ್ ಕೊಟ್ಟೆವು, ಅವರ ನಮ್ಮ ನಮ್ಮ ಕಾಲಮ್ಗೆ ಹೋಗಿ ಸೇರಿಕೊಂಡೆವು. ಸಾಧಾರಣ ಎಂಟು ಗಂ ಎಂಟೂವರೆ ಗಂಟೆಗೆ ನಮ್ಮದು ಅಸೆಂಬ್ಲಿ ಏರಿಯಾಯಿಂದ ಮೂವ್ ಶುರುವಾಯಿತು. ಐದಾರು ಕಿಲೋಮೀಟರ್ ನಡೆದು ಕ್ವಾಯಟ್ಲಿ ಎಲ್ಲ ನ್ಯಾವಿಗೇಷನ್ ಮಾಡ್ತಾ ಕಂಪಾಸ್ ಇಟ್ಕೊಂಡು ನಡೆದುಕೊಂಡು ಫಾರ್ಮಿಂಗ್ ಅಪ್ ಪ್ಲೇಸಿಗೆ ಹೋಗಬೇಕು. ಫಾರ್ಮಿಂಗ್ ಅಪ್ ಪ್ಲೇಸಿಗೆ ಹೋಗಿ ಹನ್ನೊಂದು ಗಂಟೆ ಅಸಾಲ್ಟ್ ಶುರುವಾದರೆ ಹತ್ತು ನಿಮಿಷ ಮೊದಲು ಹೋಗಿ ಫಾರ್ಮಿಂಗ್ ಅಪ್ ಪ್ಲೇಸ್ ಅಂದರೆ ಆ ಆಬ್ಜೆಕ್ಟಿವಿಂದ, ಪಾಕಿಸ್ತಾನಿ ಪೋಸ್ಟಿಂದ ಎಂಟುನೂರು ಮೀಟರ್ ಹಿಂದ್ಗಡೆ, short of objective eight hundred meters, ಅಲ್ಲಿ ಹೋಗಿ ನಾವು ಡಿಪ್ಲಾಯ್ ಆಗಬೇಕು, ಅಸಾಲ್ಟ್ ಫಾರ್ಮೇಷನ್ ತಗೊಳ್ಬೇಕು. ನಮಗೀಗ ಒಂದು ಒಂದು ಲೈನಲ್ಲಿ ಅಲ್ಲಿ ಹೋಗಿ ನಾವು ಟೆನ್ ಫಾರ್ಟಿಗೆ ಹೋಗಿ ಹತ್ತು ನಲವತ್ತಕ್ಕೆ ರಾತ್ರಿ ಹೋಗಿ ಅಲ್ಲಿ ನಾವು ಮುಟ್ಟಿದ್ದೆವು.
ಹ್ಮ್.
ಹತ್ತು ನಲವತ್ತಕ್ಕೆ ನಮ್ಮ ಆರ್ಟ್ಲರಿ ಗನ್ ಓಪನ್ ಆಗ್ತದೆ. ಅದಕ್ಕೆ ಹೇಳೋದು pre H hour. H hour ಅಂದರೆ ಹೋಟೆಲ್ ಅವರ್ ಅಂದರೆ ಅದು ಹ ಹೋಟೆಲ್ ಅವರ್ ಅಂದರೆ ಆ ಹೊತ್ತಿಗೆ ನೀವು ಎಫ್ ಯು ಪಿ ಕ್ರಾಸ್ ಆಗಿ ಅಸಾಲ್ಟ್ ಶುರು ಮಾಡಬೇಕು.
ಹ್ಮ್. ಹ್ಮ್.
ಪ್ರೀ ಎಚ್ ಅವರ್ ಅಂದರೆ ಹನ್ನೊಂದು ಹನ್ನೊಂದು ಗಂಟೆಗಿಂತ ಮೊದಲು ಹತ್ತು ನಿಮಿಷ ಆರ್ಟ್ಲರಿ ಬೊಂಬಾರ್ಡ್ಮೆಂಟ್ ಶುರುವಾಗ್ತದೆ ಅಲ್ಲಿ ಎನಿಮಿಯ ಪೊಸಿಷನ್ನಲ್ಲಿ.
ಹ್ಮ್.
ಹತ್ತು ನಿಮಿಷ ಹೆವಿ ಬೊಂಬಾರ್ಡ್ಮೆಂಟ್ ಫ್ರಂಟ್ ಏರಿಯಾಗೆ ನಾವು ಹೋಗುವ.
ಹ್ಮ್. ಹ್ಮ್.
ಈಗ ಒಂದು ಕೋಕ್ನಟ್ ಹೇಳಿದರೆ ಕೋಕ್ನಟ್ ಶೆಲ್ ಇರ್ತದಲ್ಲ, ಆ ಶೆಲ್ಲನ್ನು ಹೊಡಿದಾಗೆ ಶೆಲ್ಲನ್ನು ಹೊಡಿತಾರಲ್ಲ, ಹಾಗೆಯೇ ಎನಿಮಿಯ ಫ್ರಂಟ್ ಲೈನ್ ಡಿಫೆನ್ಸನ್ನು ಕ್ರಂಚ್ ಮಾಡಿ ಪೌಡ್ರ್ ಮಾಡೋದು.
ಹೌದು. ಹಾಂ. ಹಾಂ, ಹಾಂ, ಹಾಂ. ಹಾಂ. ಹಾಂ, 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 ಹಾಂ.
ಹತ್ತು ನಿಮಿಷ ಅದು ಕ್ಯಾಶುಯಾಲಿಟಿ ಆಗಲು ಆಗ ಆಗಿರ್ಬೋದು, ಆಗದೇ ಇರ್ಲು ಇರಲಿಕ್ಕೂ ಸಾಧ್ಯ ಉಂಟು. ಆದರೆ it gives a shocking effect for the enemy holding defences. ನಿಮ್ಮ ಸುತ್ತಮುತ್ತ ದೊಡ್ಡ ದೊಡ್ಡ ಶೆಲ್ಗಳು ಬ್ಲಾಸ್ಟ್ ಆಗುವಾಗ ಸೈಕಲಾಜಿಕಲ್ ಎಫೆಕ್ಟ್ ಕೂಡ ಆಗ್ತದೆ.
ಹ್ಮ್. ಹ್ಮ್, ಹ್ಮ್.
ಕೆಲವರಿಗೂ ಶೆಲ್ ತಾಗ್ತದೆ, ಕೆಲವರು ಇಂಜುರಿ ಆಗ್ತಾರೆ, ಕೆಲವರಿಗೆ weak minded soldier will get psychological shock.
ಹ್ಮ್. ಹ್ಮ್.
ಹನ್ನೊಂದು ಗಂಟೆಗೆ ಸರಿಯಾಗಿ ನಮ್ಮದು ಅಡ್ವಾನ್ಸ್ ಅಟ್ಯಾಕ್ ಶುರುವಾಯಿತು.
ಹ್ಮ್.
ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಯಿತು ಪಾಕಿಸ್ತಾನದವರಿಗೆ ಇದು ಅಟ್ಯಾಕ್ ಬರ್ತಾ ಇದೆ ಅಂತ. ಅವರು ಕೂಡಲೇ ರಾತ್ರಿಗೆ ಅವರೆಲ್ಲ ಪ್ಯಾರಾಫ್ಲೇರ್ ಅಂದರೆ ಪ್ಯಾರಾಶೂಟ್ನ ಹಾಗೆ ಮಾಡಿ ಅದರಲ್ಲಿ ಲೈಟ್ ಹತ್ತಿಕೊಂಡು ಆಕಾಶದಲ್ಲಿ ತೇಲ್ತದೆ ಎಲ್ಲ.
ಹ್ಮ್. ಹಾಂ, ಹಾಂ.
ಬ್ಯಾಟಲ್ ಫೀಲ್ಡ್ ಎಲಿಮಿನೇಷನ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್.
ಬ್ಯಾಟಲ್ ಫೀಲ್ಡ್ ಎಲಿಮಿ ಎಲಿಮಿನೇಷನ್ ಶುರುವಾಯಿತು. ಅದೊಂದು ಧೂಳು, ಮಣ್ಣು, ಗಾಯಗೊಂಡವರ ಆರ್ತನಾದ, ಬೊಬ್ಬೆ ಮತ್ತು ನಿಮ್ಮ ಹತ್ತಿರ ಒಂದು ಶೆಲ್ ಹೊಡೆದ ಕೂಡಲೇ ಆ ಗನ್ನಿದ್ದು ಪೌಡರಿದ್ದು ನಿಮ್ಮ ಮೂಗಿಗೆಲ್ಲ ಹೋಗ್ತದೆ, ಸ್ಮೆಲ್ ಮೂಗಿನ ಒಳಗೆ ಹೋಗ್ತದೆ, ಗಂಟಲ್ವರೆಗೆ ಹೋಗ್ತದೆ, ಒಂದು ಕಹಿ ಟೇಸ್ಟ್ ಅದೆಲ್ಲ ಬಂದು ಬರ್ತದೆ.
ಸ್ಮೆಲ್. ಹ್ಮ್. ಡಸ್ಟ್. ಹ್ಮ್, ಹ್ಮ್.
ಆಗ ಆಗ್ತದೆ ನಮಗೀಗ. ನನಗೆ ಆಗ ಬ್ಯಾಟಲ್ ಫೀಲ್ಡ್ ನಮ್ಮ ಹವಲ್ದಾರ್ ಹೇಳಿದ್ದು ನೆನಪಾಯಿತು.
ಹ್ಮ್.
ಡರ್ನಾ ನಹಿ ಜೀಸಿ ಜಬ್ ತಕ್ ತೇರಾ ನಾಮ್ ನಹಿ ಲಿಖಾ ಹೈ ತುಮ್ಕ ತುಮಾರಾ ಮೌತ್ ನಹಿ ಆಯೇಗಾ.
ಹ್ಮ್.
ಹಾಗೆ ನಮ್ಮದು ಅಟ್ಯಾಕ್ ಶುರು ಆಯಿತು. ಶುರುವಾಗಿ ಬೆಳಿಗ್ಗೆ ಐದು ಗಂಟೆವರೆಗೆ ಬೇರೆ ಬೇರೆ ಫೇಸ್, ಒನ್ ಫೇಸ್ ಆಯಿತು, ಸೆಕೆಂಡ್ ಫೇಸ್ ಆಯಿತು, ಥರ್ಡ್ ಫೇಸ್ ಆಯಿತು. ಥರ್ಡ್ ಫೇಸ್ ಆಗಿ ಕೊನೆಗೆ ಕೈ ಕೈ ಮಿಲಾಯಿಸಿ ಬಯನೆಟಲ್ಲಿ ಕುತ್ತೋದು, ಗ್ರೆನೇಡ್ ಗ್ರೆನೇಡ್ ಹಾಕೋದು, ಬಂಕರ್ ಒಳಗೆ ಗ್ರೆನೇಡ್ ಹೊಡೆಯೋದು, ಗಲಾಟೆ, ಗಾಯಗೊಂಡವರದ್ದು ಗ ಸ್ಕ್ರೀಮಿಂಗ್.
ಹ್ಮ್. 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 ಹ್ಮ್.
ಸ್ಕ್ರೀಮ್ ಅಂದರೆ ಮತ್ತು ಪಂಜಾಬಿಯಲ್ಲಿ ಕರ್ ಕರ್ಸ್ ಮಾಡ್ತಾರೆ, ಪ ಅವರು ಕೂಡ ಪಂಜಾಬಿಗಳು, ಪಾಕಿಸ್ತಾನದವರು ಕೂಡ ಬೇಡದ್ದೆಲ್ಲ ಭಾಷೆಯಲ್ಲಿ ಕರ್ಸ್ ಮಾಡುವುದು.
ಹ್ಮ್. ಹಾಂ. ಹ್ಮ್.
ಅಂದರೆ ಗಾಯ ಆದಾಗ ಎಲ್ಲ ಎಲ್ಲರೂ ಎಲ್ ಎಲ್ಲರೂ ಒಂದೇ, ಎಲ್ಲ ಎಲ್ಲರ ರಕ್ತವು ಕೆಂಪೆ.
ಕೈ ಕೈ ಅಂದರೆ ಕತ್ತಲಲ್ಲಿ ನಮಗೆ ನಿಮ್ಮ ನಿಮ್ಮ ಮುಖ ಕಾಣುವುದಿಲ್ಲ.
ಹಾಂ
ನನ್ನ enemy, I can't see who the enemy, I can see only shadows.
ಹಾಂ ಹ್ಞೂ ಹ್ಞೂ
ಆ ಶ್ಯಾಡೋಗೆ ಬುಲೆಟ್ ಹಾಕೋದು ಅಥವಾ ಬಯನಟಲ್ಲಿ ಕೂತ್ ಎರಿಯುವುದು.
ಹ್ಞೂ ಹ್ಞೂ
ಬೆಳಗಿನವರೆಗೆ ಹೀಗೇನೆ ಆಯಿತು. ನಾನು ನನ್ನ ಕೆಲಸ ಮಾಡಿದ ಮೇಲೆ ನನ್ನ ಸೋಲ್ಜರನ್ನು ಅಲ್ಲಿ ಲೈನಲ್ಲಿ ಡಿಫೆನ್ಸ್ ತಗೊಳ್ಳಿಕ್ಕೆ ಹೇಳಿ ಪಾಕಿಸ್ತಾನದ ಕಡೆಗೆ ಮುಖ ಮಾಡಿ ಎಲ್ಲರನ್ನು ಕೂತ್ಕೊಳ್ಳಿಸಿದೆ. ಅಷ್ಟು ಹೊತ್ತಿನವರೆಗೆ ನಮ್ಮದೆಲ್ಲ ಮೈಯೆಲ್ಲ ಬಿಸಿಯಾಗಿ ಬೆವರು, ಚಳಿ ಚಳಿ ಇಲ್ಲ, ಬೆವರಾಗಿ ಎಲ್ಲ ಸೆಕೆ ಆಗಿತ್ತು.
ಹ್ಞೂ ಹ್ಞೂ
ಸಾಧಾರಣ ಎರಡೂವರೆ ಮೂರು ಗಂಟೆ ನಂತರ ಬೆವರೆಲ್ಲ ಆರಿ ನಿಮ್ಮ ಕೈಯ ಅಡಿಯಲ್ಲಿ ಅದಲ್ಲಿ ಅಲ್ಲಿ ಅಲ್ಲಿ ಸ್ನೋ ಇದು ಪುಡಿ ಪುಡಿ ಆಗಲಿಕ್ಕೆ ಶುರುವಾಯಿತು, ಐ ಐಸ್ನ ಹಾಗೆ.
ಹ್ಞೂ ಹೌದು ಹೌದು. ಹ್ಞೂ
ನಂತರ ಶುರುವಾಯಿತು ಚಳಿ.
ಹ್ಞೂ
ಕೈ ಕಾಲು ಕಾಲೆಲ್ಲ ಒದ್ದಾಗಿದ್ದು ಚಳಿಯಲ್ಲಿ ನಡುಗ್ಲಿಕ್ಕೆ ಶುರುವಾಯಿತು.
ಹ್ಞೂ
ಟ್ರೆಂಚಲ್ಲಿ ಕುತ್ಕೊಂಡು ನಡುಗುವುದು. ನಂತರ ನಾವು ದೇವರಿಗೆ ಕೈ ಮುಗಿಯುವುದು, ಸ್ವಾಮಿ ದೇವರು ಒಂದ್ಸಲ ಬೆಳಗ್ಗೆ ಆಗಲಿ, ಸೂರ್ಯ ದೇವರು ಹೊರಗೆ ಬಂದರೆ ಸ್ವಲ್ಪ ಬಿಸಿ ಆದರೂ ಆಗ್ತದೆ ಅಂತ.
ಹ್ಞೂ ಹ್ಞೂ
ಬೆಳಗ್ಗೆ ಆಗುವಾಗ ನಾನು ಹೊರಗೆ ಬಂದೆ. ನಮ್ಮ ಯುದ್ಧ ಭೂಮಿಯಲ್ಲಿ ನಮ್ಮ ಬಿದ್ದವರನ್ನು, ಗಾಯಗೊಂಡವರನ್ನೆಲ್ಲ ನಾವು ಇವ್ಯಾಕ್ಯುಯೇಷನ್ ಮಾಡಿ ಆಗಿತ್ತು. ಹೋಗಿ ಸತ್ತವರನ್ನು, ಮೃತ ಮೃತರನ್ನು ಹುಡುಕಲಿಕ್ಕೆ ಹೋಗುವಾಗ ಒಂದು ಕಡೆಯಲ್ಲಿ ನನ್ನ ಇಬ್ಬರು ದೋಸ್ತಿಗಳು, ನಯ್ಯರ್ ಮತ್ತು ಕರಮ್ ಸಿಂಗ್, ಇಬ್ಬರು ಮೃತರಾಗಿದ್ದರು.
ಹ್ಞೂ ಹ್ಞೂ ನೀವು ಮೊದಲಿನ ದಿವಸ ಜೊತೆಗೆ ಊಟ.
ಮೊದಲನೇ ದಿವಸ ಜೊತೆಗೆ ಊಟ ಮಾಡಿದವರು. ಅದರಲ್ಲಿ ಎಚ್ ಪಿ ನಯ್ಯರ್ ಅವರ ಸೊಸೆ, ಅಂದರೆ ತಂಗಿಯ ಮಗಳು, ನನಗೆ ಈಗಲೂ ಕಳಿಸ್ತಾಳೆ, ಪ್ರತಿದಿನ ಮೆಸೇಜ್ ಕಳಿಸ್ತಾಳೆ ಅವಳು, ಹೋಶಿಯಾರ್ಪುರದಿಂದ, ದಸುವ ಹೋಶಿಯಾರ್ಪುರದಿಂದ.
ಹ್ಞೂ ಹ್ಞೂ
ಅವರು ನಯ್ಯರ್ ಅವರು ಸೋಲ್ಜರನ್ನು ಹಿಂದೆ ಇಟ್ಟು ಒಂದು ಮೀಡಿಯಂ ಮೆಷಿನ್ ಗನ್ ಬಂಕರ್ಗೆ ಅಸಾಲ್ಟ್ ಮಾಡಲಿಕ್ಕೆ ಹೋಗಿದ್ರು.
ಹ್ಞೂ
ಅವರ ಪಾಯಿಂಟ್ ಬ್ಲ್ಯಾಂಕ್, ಅಂದರೆ ಈ ಕ್ಯಾಮ್ರಾ ಇದ್ದಷ್ಟೇ ದೂರದಲ್ಲಿ ಅವರ ಪಾಕಿಸ್ತಾನಿಗಳ ಮೀಡಿಯಂ ಮೆಷಿನ್ ಗನ್ ಅವರ ತಲೆಗೆ ಹೊಡೆದಿತ್ತು.
ಹಾಂ
ಅಂದರೆ ಒಂದು ನಮ್ಮ ಕಲ್ಲಂಗಡಿ ಹಣ್ಣನ್ನು ಒಂದು ಒಳ್ಳೆ ಶಾರ್ಪ್ ಕತ್ತಿಯಿಂದ ಕಡಿದ್ರೆ ಹೇಗೆ ಆಗ್ತದೆ, ಇಡೀ ಮುಖ ಏನು ಶಾಂತ ಶಾಂತ, ಒಂದೇ ಒಂದು ಕಲೆ ಇಲ್ಲ, ತಲೆ ಮಾತ್ರ ಅರ್ಧ ಪೀಸ್ ಹೋಗಿ ಮೆದುಳೆಲ್ಲ ಕಾಣ್ತಿತ್ತು.
ಹಾಂ ಹಾಂ ಹ್ಞೂ
ಅಂದರೆ ಹಾಗೆಯೇ ನಯ್ಯರ್ ಕರಮ್ ಸಿಂಗ್ ಅವರು ಕೂಡ ಸೋಲ್ಜರನ್ನು ಹಿಂದಿಟ್ಟುಕೊಂಡು ಹೋಗಿ ಮುಂದೆ ಹೋಗಿ ಅಟ್ಯಾಕ್ ಮಾಡುವಾಗ ಅವರು ಆ್ಯಂಟಿ ಟ್ಯಾಂಕ್ ಗನ್, ಸಣ್ಣದು ಟ್ಯಾಂಕಿಗೆ ಹೊಡೆಯುವ ಗನ್ನನ್ನು ಮನುಷ್ಯನ ಮೇಲೆ ಅವರ ಮೇಲೆ ಹೊಡೆದದ್ದು.
ಹ್ಞೂ
ಅವರದ್ದು ಕೆಳಗಿನ ಭಾಗ ಎಲ್ಲ ಮಿಸ್ಸಿಂಗ್, ಮೇಲಿನ ಭಾಗ ಮಾತ್ರ ಸಿಕ್ಕಿತ್ತು.
ಹಾಂ ಹಾಂ
ಅದಕ್ಕೆ ನಾನು ಯಾವಾಗಲೂ ಹೇಳುವುದು, ಮಹಾಭಾರತದ ಯುದ್ಧದಲ್ಲಿ ಶ್ರೀಕೃಷ್ಣ ಹೇಳಿದ್ದ ಅರ್ಜುನನಿಗೆ, "Rise, O son of Kunti, and fight this righteous war."
ಹ್ಞೂ
ನೀನು ಈ ಧರ್ಮಯುದ್ಧವನ್ನು ಮಾಡು. If you win, you will enjoy this earth.
ಹ್ಞೂ
If you die, you will go to heaven ಅಂತ ಅವರು ಅವರು ಮಹಾತ್ಮರು.
ಅವರು ಸಾಯುವಾಗ ಅದು ನನಗೆ ಮುಂದೆ ನಾನು ಶ್ರೀಲಂಕೆಗೆ ಬರುವಾಗ ನಾನು ಹೇಳ್ತೇನೆ, ಅಂದರೆ ಇವತ್ತು ಅವರಿಲ್ಲ, ನನ್ನ ಸ ನನ್ನ ಕಾಶ ಅಣ್ಣ ತಮ್ಮಂದಿರು ಇದ್ದ ಇದ್ದಂತಾಗೆ ಅವರು ನಾನು ಇವತ್ತು ಅವರಿಲ್ಲ, ಆದರೆ ಅವರ ಹೆಸರು ಮಾತ್ರ ಚಿರಸ್ಥಾಯಿಯಾಗಿರುತ್ತೆ.
ಹ್ಮ್ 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 ಹ್ಮ್
ನಮ್ಮ ಡೆಲ್ಲಿಯ ವಾರ್ ಮೆಮೊರಿಯಲ್ಲಿ ಅವರ ಹೆಸರನ್ನು ಬಂಗಾರದ ಅಕ್ಷರದಲ್ಲಿ ಬರೆದು ಇಟ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದು, old soldiers never die, we fade away.
ಹ್ಮ್ ಹ್ಮ್
ನಾವು ಹೋದ್ಮೇಲೆ ನಮ್ಮನ್ನು ನಮ್ಮ ಕುಟುಂಬದ ನೆನ ನೆನಪಿಸಿಕೊಳ್ತಾರೆ, ಆದರೆ ಅಂಥ ಅವರನ್ನು, ಅಂಥ ಮಹಾತ್ಮರನ್ನು ಇಡೀ ದೇಶವೇ ಪ್ರತಿ ವರ್ಷ ಅವರನ್ನು ನೆನೆಸಿ ಅದಕ್ಕೆ ಪುಷ್ಪ ಪುಷ್ಪಹಾರ ಹಾಕ್ತಾರೆ.
ಹಾಂ, ದೇಶ. ಹ್ಮ್ ಹ್ಮ್. ಆ ಸಂದರ್ಭದಲ್ಲಿ ಮೂರು ಜನ ಆಫೀಸರ್ಸು, ನಲವತ್ತೆಂಟು ಜನ ಸೋಲ್ಜರ್ಸು ಸಾವನ್ನಪ್ತಾರೆ.
ಹಾಂ,
ನೀವು ಒಂದು ಕಡೆ ನೀವು ಕ್ಯಾಪ್ಚರ್ ಮಾಡಿದ್ದೀರಾ ಅಂತ ಹೇಳುವ ಸಂತೋಷ ಒಂದು ಕಡೆ ಆದರೆ, ನಿಮ್ಮ ರೂಮ್ಮೇಟ್ಸು ಜೊತೆಗಿರೋ ಸೋಲ್ಜರ್ಸು, ಅದು ಆ ಸಂದರ್ಭನ ಹೇಗೆ ನೀವು ಅರಗಿಸಿಕೊಂಡ್ರಿ ಅಂತ?
ಹೌದು. ನೋಡಿ, ಆಗ ನನಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ. ಆ ದಿನ ಬೆಳಿಗ್ಗೆ ನಲವತ್ತ್ನಾಲ್ಕು ಹುತಾತ್ಮರು ಸೈನಿಕರ ಶವಗಳು, ಮೂರು ಆಫೀಸರ್ಗಳ ಶವಗಳು, ಒಬ್ಬರು ಸುಬೇದಾರರ ಶವ.
ಹ್ಮ್
ನಾವೆಲ್ಲ ನಿಂತುಕೊಂಡಿದ್ದೇವೆ ರಣಭೂಮಿಯಲ್ಲಿ. ನಮ್ಮ ಗುರುದ್ವಾರದ ಗ್ರಂಥಿ ಬಂದು ಅರ್ಧ ಅರ್ದಾಸ್ ಅಂದರೆ ಪೂಜೆ ನಮನ ಮಾಡಿ ಕೈ ಮುಗಿತಾ ಇದ್ದರು.
ಹ್ಮ್
ನಾನೊಬ್ಬ ಯಂಗ್ ಆಫೀಸರ್, ಇದು ನನಗೆ ಹೊಸತ್ತು.
ಹ್ಮ್
ಹೊರಗೆ ಚಳಿ, ಅದರಡಿಯಲ್ಲಿ ಗೆದ್ದ ಒಂದು ಆವೇಶ, ಹುರುಪು, ಆದರೆ ಅದಲ್ಲದೆ ನಮ್ಮವರು ಸತ್ತ ಒಂದು ದುಃಖ.
ಹ್ಮ್ ಹ್ಮ್
ಅಂದರೆ it is everything was mix, ಒಂದು ಇಮೋ ಮಿಕ್ಸ್ಡ್ ಇಮೋಷನ್ಸ್ ಅಂತ ಹೇಳ್ಬೋದು ಅದಕ್ಕೆ.
ಹ್ಮ್
ನನಗೆ ನಿಂತಲ್ಲಿ, ನಾವೆಲ್ಲ ಸಾವಧಾನ ಅಟೆನ್ಷನ್ ನಿಂತಿದ್ದೇವೆ, ನನಗೆ ನಿಂತಲ್ಲೇ ಕಣ್ಣಲ್ಲಿ ನೀರು ಬರ್ತಾ ಇದೆ. ನಾನು ನನ್ನ ದೇಹ ಎಲ್ಲ ಒಂದು ಶಿವರಿಂಗ್ ಶುರುವಾಯಿತು.
ಹ್ಮ್
ನಾನು ನೆಗಡಿಯನ್ನು ಮೂಗಿನ ಒಳಗೆ ಎಳೀತಾ ಇದ್ದೆ.
ಹ್ಮ್
ಆಗ ನನ್ನ ಹಿಂದಿನಿಂದ ಯಾರೋ ನನ್ನ ಬೆನ್ನು ತಟ್ಟಿದರು.
ಹ್ಮ್
ನಾನು ನೋಡಿದ್ದೆ, ಒಬ್ಬರು ಗಡ್ಡೆ ಎಲ್ಲ ನರೆತು ಹೋಗಿದೆ, ಸುಬೇದಾರ್ ಜೋಗಾ ಸಿಂಗ್ ಅಂತ.
ಹ್ಮ್ ಹ್ಮ್
ಅವರು ಹೇಳಿದರು, ಸಾಬ್ಜಿ ತುಸಿ ದುಃಖಿನ ಹೋ ಜಾओ, ಅಂದರೆ ಸರ್ ನೀವು ದುಃಖ ಪಡಬೇಡಿ, ಏ ಬಡೆ ಭಾಗ್ಯಶಾಲಿ ಹೈ, ಹ್ಞೂ ಸೀದಾ ಸ್ವರ್ಗ ಜಾಯಂಗೆ, ಪಲ್ಟನ್ ಕಾ ನಾಮ್ ರೋಷನ್ ಕಿಯಾ ಹೈ ಅಂತ ಹೇಳಿದರು.
ಬೇಜಾರು. ಹ್ಮ್ ಹ್ಮ್
ಅದು ಆ ಸುಬೇದಾರ್ ಸಾಬ್ ಹೇಳಿದ ಅವರೊಂದು ನೆನಪು ಈಗಲೂ ನನಗೆ ನೆನಪಿದೆ. ನಂತರ ಅವರ ಅವರ ಮಗ ನನ್ನ ಕೆಳಗನೆ ಸೋಲ್ಜರಾಗಿ ಬಂದಿದ್ದ ಗ್ವಾಲಿಯರಲ್ಲಿ.
ಹ್ಮ್ ಹಾಂ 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 ಹಾಂ.
ಅದು ಅದೊಂದು ಬೇರೆಯೇ ಕತೆ.
<laughs> ಒಂದು ಹ್ಮ್ ಹ್ಮ್
ಆ ಯುದ್ಧದಲ್ಲಿ ನನಗೊಂದು ಹೇಳಲಿಕ್ಕೆ ಇತ್ತು. ಆ ಯುದ್ಧದಲ್ಲಿ ನಮಗೆ ಹತ್ತು ಗ್ಯಾಲಂಟ್ರಿ ಅವಾರ್ಡ್ ಸಿಕ್ಕಿತ್ತು.
ಹಾಂ ಹಾಂ.
ಒಂದು ಮಹಾವೀರ್ ಚಕ್ರ, ಐದು ವೀರ್ ಚಕ್ರ, ನಾಲ್ಕು ಸೇನಾ ಮೆಡಲ್ ಮತ್ತು ಮೆನ್ಷನ್ ಆ್ಯಂಡ್ ಡಿಸ್ಪ್ಯಾಚಸ್.
ಹ್ಮ್ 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 ಹ್ಮ್
ನಮ್ಮ ಬೆಟಾಲಿಯನ್ಗೆ ಬ್ಯಾಟಲ್ ಆನರ್ ಫತೇಪುರ್, ಅಂದರೆ ಕೆಲವೇ ಇನ್ ಇನ್ಫೆಂಟ್ರಿ ಬೆಟಾಲಿಯನ್ಗೆ ಅವು ಬ್ಯಾಟಲ್ ಆನರ್ ಸಿಗುವುದು ಅತ್ಯುತ್ತಮ ಪರಾಕ್ರಮಕ್ಕೋಸ್ಕರ.
ಹ್ಮ್ ಹ್ಮ್.
ಮತ್ತು ಥಿಯೇಟರ್ ಆನರ್ ಪಂಜಾಬ್.